ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇಂದು ಇಂಡಿಗೋ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಹೌದು ಹೌದು.
TATA Indigo.
ಹೌದು ಹೌದು ಹೌದು.
ಮಾಡಲ್?
Fifteen model sir.
Ownership ಎಷ್ಟೈತೆ ಗಾಡಿ?
ಸೆಕೆಂಡ್ ಓನರಲ್ಲಿದೆ.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್. ಇನ್ನು ಮೂರು ತಿಂಗಳು ಇನ್ಸೂರೆನ್ಸ್ ಇದೆ, ಒಂದು ಆರು ತಿಂಗಳು ಟ್ಯಾಕ್ಸು, ಒಂದು ವರ್ಷ ಎಫ್ ಸಿ.
ಹೌದಾ? ಟ್ಯಾಕ್ಸ್ ಎಲ್ಲ ವೈಟ್ ಬೋರ್ಡ್ ತಾನೆ ಇದು?
ಹಾಂ, ಎಲ್ಲ ವೈಟ್ ಬೋರ್ಡ್, ವೈಟ್ ಬೋರ್ಡ್. ಹೌದು ಹೌದು, Indigo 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 two thousand seven model sir ಅದು.
ಟೂ ತೌಸಂಡ್ ಸೆವೆನ್ ಮಾಡಲ್ ಇದು?
ಹಾಂ.
ಓನರ್ಶಿಪ್ ಎಷ್ಟು ಅಂದರೆ?
Second owner.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಇಲ್ಲ ಇಲ್ಲ, ಏನಿಲ್ಲ.
ಲೋನ್ ಏನಿಲ್ಲ ಗಾಡಿ? ಗಾಡಿ ರನ್ನಿಂಗ್ ಎಷ್ಟಾಗೈತೆ ಇದು?
ಸರ್, ಒಂದು ಲಕ್ಷ ಚಿಲ್ಲರೆ ಓಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ
ಫೀಚರ್ಸ್ ಇಂಟೀರಿಯರ್?
sir. Power window, power steering, system ಎಲ್ಲ ಇದೆ sir, A C.
ಇದೆ. Four door power window ಇದು?
Sir?
Four door power window.
ಹಾಂ, power window, four door power window.
ಹ್ಞೂ, ಎಷ್ಟು ಕೊಡ್ತದೆ ಮೈಲೇಜ್ ಇದು ಇಂಡಿಗೋ?
ಹಾಂ ಸರ್, ಟ್ವೆಂಟಿಯಿಂದ ಏಯ್ಟಿವರೆಗೂ ಕೊಡುತ್ತೆ.
ಹೌದಾ?
ಹಾಂ.
ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಸರ್?
ಇದು ಆಕ್ಸಿಡೆಂಟ್ ಫ್ರೀ ತಾನೆ ವೆಹಿಕಲ್?
ಇಲ್ಲ ಇಲ್ಲ, ಆಕ್ಸಿಡೆಂಟ್ ಆಗಿಲ್ಲ. ಅಣ್ಣ, ಇದೊಂದು ಕಪ್ ಚೇಂಜ್ ಮಾಡಿಕೊಡ್ತೀರಾ? ರೈಸ್ ಬಾತ್ ಏನಾನ ಕೊಡ್ತೀರಾ?
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದೊಂದು ಮೊಸರು ಬಜ್ಜಿ ಬದಲು ರೈಸ್ ಬಾತ್ ಕೊಡ್ತೀರಾ ಅಂದೆ.
ಹಲೋ.
ನಾನು ಹಲೋ.
ಸರ್, ಲೊಕೇಶನ್ ಎಲ್ಲಿರ್ತದೆ ಇದು?
ಸರ್, ಬೆಂಗಳೂರು ಸರ್, ಎಂಟನೇ ಮೈಲಿ.
ಬೆಂಗಳೂರು?
ಎಂಟನೇ ಮೈಲಿ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತೀನಿ. ನಿಮ್ಮ ಕಡೆಯಿಂದ ಬಂದರೆ ಸೈಟ್ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಹಾಂ, ಹ್ಞೂ, ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ ಸರ್, ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಒಂದು ಹದಿನೈದು ಕೊಡ್ತೀನಿ ಸರ್.
ಒಂದು ಲಕ್ಷ ಹದಿನೈದು ಸಾವಿರ?
ಹಾಂ, ಒಂದು ಲಕ್ಷ ಹದಿನೈದು ಸಾವಿರ.
ಫೈನಲ್ ಇದು?
ಹಾಂ ಸರ್, ಫೈನಲ್ಲು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್, ಕಳಿಸಿ ಆಯಿತು.
Thank you.
Okay sir.